ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಸಮಯವಾಣಿ ಯೂಟ್ಯೂಬ್ ಚಾನೆಲ್ ಎಲ್ಲ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಎಂ ರಾಜೀವ್. ಇವತ್ತು ನಾವು ಖಾನಾಪುರ ತಾಲೂಕಿನ ಗಾಡಿಕೊಪ್ಪ ಗ್ರಾಮದಲ್ಲಿದ್ದೇವೆ. ಗಾಡಿಕೊಪ್ಪ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯಿಂದ ಒಂದು ಅತ್ಯಂತ ಒಳ್ಳೆಯ ಕಾರ್ಯ ನಡೀತಾ ಇದೆ. ಸರ್ಕಾರ ಇವತ್ತು ಮಾಡದಿರತಕ್ಕಂತ ಒಂದು ಕಾರ್ಯ ಒಂದು ಧರ್ಮಸ್ಥಳದ ಸಂಘಟನೆ ಆಗಿರ್ಬೋದು, ಗ್ರಾಮ ಪಂಚಾಯಿತಿ ಗಾಡಿಕೊಪ್ಪ ಹಾಗೂ ಇಲ್ಲಿ ಹಿರಿಯರೆಲ್ಲ ಸೇರ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಕೆರೆಯನ್ನು ನೂತನವಾಗಿರ್ತಕ್ಕಂಥ ಒಂದು ಕೆರೆಯನ್ನು ನಿರ್ಮಾಣ ಮಾಡಿ ರೈತರಿಗೆ ಅದನ್ನು ಈ ಗ್ರಾಮಸ್ಥರಿಗೆ ಅನುಕೂಲ ಕಲ್ಪಿಸಲು ಇವತ್ತು
ಖಾನಾಪುರ ತಾಲೂಕಿನ ಗಾಡಿಕೊಪ್ಪ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಆರ್ಥಿಕ ಸಹಾಯದೊಂದಿಗೆ ದೊಡ್ಡಕೆರೆ ಅಭಿವೃದ್ಧಿ ಸಮಿತಿ ಹಾಗೂ ಗ್ರಾಮ ಪಂಚಾಯಿತಿ ಹಿರಿಯಹಟ್ಟಿ ಹೋಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಗಾಡಿಕೊಪ್ಪ ಗ್ರಾಮದ ದೊಡ್ಡಕೆರೆ ಹೂಳೆತ್ತಿ ಪುನಶ್ಚೇತನಗೊಳಿಸಲಾದ ಕೆರೆ ಹಸ್ತಾಂತರ ಕಾರ್ಯಕ್ರಮ ಮತ್ತು ಹಿರೇಹಟ್ಟಿಹೊಳಿ ಗ್ರಾಮದ ಜೈನ ಮಂದಿರದ ಸಮುದಾಯ ಭವನದ ಕಟ್ಟಡ ನಿರ್ಮಾಣಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಮಂಜೂರಾತಿಯಾದ ಡಿಡಿ ವಿತರಣಾ ಕಾರ್ಯಕ್ರಮ ನಡೆಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀಮತಿ ದಯಾಶೀಲರವರು ಕೆರೆಯ ನಾಮಫಲಕ ಅನಾವರಣಗೊಳಿಸಿ, ಕೆರೆಗೆ ಬಾಗಿನ ಅರ್ಪಿಸಿ, ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಹತ್ತು ಹಲವಾರು ಪ್ರಗತಿಪರ ಕಾರ್ಯಗಳ ನಡೆಯುತ್ತಿದ್ದು, ಕೆರೆ ಹೂಳೆತ್ತುವುದು, ದೇವಸ್ಥಾನ ಜೀರ್ಣೋದ್ಧಾರ, ಸ್ಮಶಾನ ಅಭಿವೃದ್ಧಿ ಕಾರ್ಯಕ್ರಮ, ಶಾಲೆ ಶಾಲೆಗಳಿಗೆ ಶಿಕ್ಷಕರ ವ್ಯವಸ್ಥೆ, ಮಕ್ಕಳಿಗೆ ಸುಜ್ಞಾನನಿಧಿ, ಶಿಷ್ಯವೇತನ ಓದಗಣೆ, ಮಹಿಳೆಯರಿಗೆ ಸ್ವಉದ್ಯೋಗ ತರಬೇತಿಗಳು ಮುಂತಾದ ವ್ಯವಸ್ಥೆಗಳನ್ನು ನೀಡುತ್ತಿರುವ ಬಗ್ಗೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಡಿಸಿಸಿ ಬ್ಯಾಂಕ್ ನಿರ್ದೇಶಕರು, ಮಾಜಿ ಶಾಸಕರು ಆಗಿರುವ ಅರವಿಂದ್ ಪಾಟೀಲ್ ರವರು ಧರ್ಮಸ್ಥಳ ಯೋಜನೆಯಿಂದ ಗಾಡಿಕೊಪ್ಪ ಗ್ರಾಮದ ಜೈನ ಮಂದಿರದ ಜೀರ್ಣೋದ್ಧಾರಕ್ಕಾಗಿ ಮಂಜೂರಾತಿಯಾಗಿರುವ 2 ಲಕ್ಷ ರೂಗಳ ಚೆಕ್ ವಿತರಣೆ ಮಾಡಿದರು. ಹಾಗೂ ಗ್ರಾಮ ಅಭಿವೃದ್ಧಿ ಯೋಜನೆಯಿಂದ ಅನೇಕ ಒಳ್ಳೆಯ ಕೆಲಸಗಳು ನಡೆಯುತ್ತಿದ್ದು, ಜನರು ಸದುಪಯೋಗ ಪಡೆದುಕೊಳ್ಳುವಂತೆ ಕೋರಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ರುದ್ರ ಸ್ವಾಮಿಗಳ ಮಠ ಬಿಳಕಿ ಅವರೊಳ್ಳಿ ಮಠದ ಸ್ವಾಮೀಜಿಗಳಾದ ಚನ್ನಬಸವ ದೇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಧರ್ ಲಾವಾಗೀರವರು ವಹಿಸಿಕೊಂಡಿದ್ದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪ್ರಮೋದ್ ಕಚೇರಿ ಉದ್ಯಮಗಳು ಖಾನಾಪುರ, ಮಲ್ಲಿಕಾರ್ಜುನ ವಾಲಿ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು, ಸತೀಶ್ ನಾಯ್ಕ್ ಜಿಲ್ಲಾ ನಿರ್ದೇಶಕರು, ಭರತೇಶ್ ಕಲ್ಲಪ್ಪ ಜೋಳದ, ರಾಜಕುಮಾರ್ ಕಂಚಿ, ಬಸವರಾಜ್ ರಾಜಣ್ಣವರ್, ದೇವೇಂದ್ರ ಜೋಳದ, ಪಿಎಸ್ಎಸ್ ಘಡಾದ, ಯೋಜನಾಧಿಕಾರಿಗಳಾದ ಗಣಪತಿ ನಾಯ್ಕ್, ಕೆರೆ ಅಭಿಯಂತರರಾದ ನಿಂಗರಾಜ್, ಮೇಲ್ವಿಚಾರಕರಾದ ಯದುನಂದನೇಲ್, ಕೃಷಿ ಅಧಿಕಾರಿ ಪ್ರಕಾಶ್, ಒಕ್ಕೂಟ ಅಧ್ಯಕ್ಷರಾದ ಸರಸ್ವತಿ ಹಟ್ಟಿಹೊಳಿ, ಸೇವಾ ಪ್ರತಿನಿಧಿಗಳಾದ ಗಿರಿಜಾ ತಳವಾರ್, ರಾಜಶ್ರೀ ನವಲೂರು, ಸುಜಾತ ಕಡೆಮನಿ, ವಿಎಲ್ಇ ಭರತೇಶ್ ಕಂಚಿ ಹಾಗೂ ಸಮಿತಿ ಸದಸ್ಯರಾದ ದೇವೇಂದ್ರ ತಳವಾರ್, ಪಿಂಟು ಜೋಳದ, ಭರತೇಶ ಜಕ್ಕಣ್ಣವರ, ಜಿನೇಂದ್ರ ಹಟ್ಟಿಹೊಳಿ, ದೇವರಾಜ್ ಹಟ್ಟಿಹೊಳಿ ಹಾಜರಿದ್ದರು.
ವ್ಯವಸ್ಥಿತವಾಗಿ ಈ ಧರ್ಮಸ್ಥಳದ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿರತಕ್ಕಂತ ನಮ್ಮ ಜೊತೆ ದಯಾಶೀಲ್ ಮೇಡಮ್ ಅವರ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸಿ ಇದರ ಒಂದು ರೂಪರೇಷೆಗಳನ್ನು ತಮಗೆ ತಿಳಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇನೆ.
ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ತಾವು ಇವತ್ತು ಒಂದು ಅತ್ಯಂತ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೀರಿ. ಯಾಕೆಂತಂದ್ರೆ ಸರ್ಕಾರ ಇವತ್ತು ಕೆರೆಗಳನ್ನು ಹೂಳೆತ್ತೋದಾಗ್ಲಿ ಕೆರೆಗಳ ನಿರ್ಮಾಣವನ್ನು ಮರೆತು ಬಿಟ್ಟಿದೆ. ಅಂತದ್ರಲ್ಲಿ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇವತ್ತ ನೂತನ ಕೆರೆಗಳನ್ನು ನಿರ್ಮಾಣ ಮಾಡುವಂತ ಒಂದು ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ. ಇದರಲ್ಲಿ ತಮ್ಮ ಏನು ವರ್ಕರ್ಸ್ ಇದ್ದಾರೆ, ಇವರ ಬಹಳಷ್ಟು ಜವಾಬ್ದಾರಿಯುತವಾಗಿ ಮಾಡಿದಾಗ ಸಾಧ್ಯ ಆಗ್ತಾ ಇದೆ. ಈಗ ಸರ್ಕಾರ ಸಾಕಷ್ಟು ಜನರಿಗೆ ಸಂಬಳವನ್ನು ಕೊಡ್ತದೆ, 60,000, 70,000, 80,000 ಕೊಡ್ತದೆ. ಆದ್ರೂ ಕೂಡ ಸರ್ಕಾರದ ಯೋಜನೆಗಳು ಅನುಷ್ಠಾನ ಆಗ್ತಾ ಇಲ್ಲ. ಆದ್ರೆ ಇವತ್ತು ಕೆರೆ ನಿರ್ಮಾಣ ಅಂತಂದ್ರೆ ಬಹಳ ದೊಡ್ಡ ಕೆಲಸ. ಈಗ ಈ ಗಾಡಿಕೊಪ್ಪ ಗ್ರಾಮದಲ್ಲಿ ಕೆರೆಯನ್ನು ನಿರ್ಮಾಣ ಮಾಡಿ ಅವರಿಗೆ ಹಸ್ತಾಂತರವನ್ನು ಕಂಡು ಮಾಡಿದರೆ, ಈ ಸಂದರ್ಭದಲ್ಲಿ ತಾವು ಏನ್ ಹೇಳಿಕೆ ಇಷ್ಟಪಡ್ತೀರಿ?
ಓಂ ಶ್ರೀ ಮಂಜುನಾಥೇ ನಮಃ. ಕ್ಷೇತ್ರದ ಸ್ವಾಮಿಯನ್ನು ಸ್ಮರಿಸಿಕೊಳ್ಳುತ್ತಾ, ಎಲ್ಲ ದೈವ ಶಕ್ತಿಗಳಿಗೆ ಶಿರಬಾಗುತ್ತಾ, ಸಾವಿರ ಸಾವಿರ ಕತ್ತಲು ತುಂಬಿದ ಬಾಳಿಗೆ ಬೆಳಕನ್ನು ನೀಡುತ್ತಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ಯಾಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ, ಸರ್, ಇವತ್ತು ಪೂಜ್ಯರು ಸಮಾಜಮುಖಿಯಾದಂತಹ ಹತ್ತು ಹಲವು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಕಟ್ಟಕಡೆಯ ವ್ಯಕ್ತಿಗಳಲ್ಲಿ ಕೂಡ ಬಹಳಷ್ಟು ಕನಸುಗಳಿದೆ, ಬಹಳಷ್ಟು ಆಸೆಗಳಿದೆ. ಇದು ಕನಸಾಗಿ ಉಳಿಬಾರ್ದು, ಆಸೆಯಾಗಿ ಅಲ್ಲಿ ಉಳಿಬಾರ್ದು ಅಂತ ಹೇಳುವಂತ ಚಿಂತನೆ ಇಟ್ಟುಕೊಂಡು ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಇವತ್ತು ಸಮಾಜಮುಖಿಯಾದಂತಹ ಬಹಳ ವಿಶೇಷವಾದಂತಹ ಹತ್ತು ಹಲವು ವಿನೂತನವಾದ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ದಾರೆ. ಯೋಜನೆಯ ಹತ್ತು ಹಲವು ಕಾರ್ಯಕ್ರಮಗಳು ಒಮ್ಮೆಲೆ ಹುಟ್ಟಿಕೊಳ್ಳಿಲ್ಲ. ಒಂದು ಕಾರ್ಯಕ್ರಮ ಪ್ರಾರಂಭಗೊಂಡು ಅಲ್ಲಿಯ ಜನರಿಗೆ ಏನು ಸಮಸ್ಯೆ ಇದೆ, ಮುಖ್ಯವಾಗಿ ಏನು ಕಾರ್ಯಗಳಾಗಬೇಕು ಅಂತ ಹೇಳುವಂತಹ ಚಿಂತನೆಯನ್ನು ಮಾಡಿಕೊಂಡು ಪರಮ ಪೂಜ್ಯರು ಹೊಸ ಹೊಸ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಸಂಘಟನೆ, ಪ್ರಾರಂಭದಲ್ಲಿ ಪುರುಷರ ಸಂಘಟನೆ ಇತ್ತು. ಅವರಿಗೆ ಮಾಹಿತಿ ಮಾರ್ಗದರ್ಶನ ಕೊಡುವಂಥದ್ದು, ಅವರ ಹತ್ರ ಉಳಿತಾಯ ಭಾವನೆಯನ್ನು ಬೆಳೆಸುವಂಥದ್ದು, ಮಾಹಿತಿಯಿಂದ ಹೊಟ್ಟೆ ತುಂಬೋದಿಲ್ಲ, ಬದಲಾಗಿ ಅವರಿಗೆ ಆರ್ಥಿಕ ಶಕ್ತಿಯನ್ನು ತುಂಬುವಂತ ಕೆಲಸ ಬ್ಯಾಂಕಿನ ಮೂಲಕ ಸಾಲ ಸೌಲಭ್ಯಗಳನ್ನು ಕೊಡುವ ಮೂಲಕ, ಹಾಗೇನೆ ಬೇರೆ ಬೇರೆ ಸಮಾಜಮುಖಿಯಾದ ಕಾರ್ಯಕ್ರಮವನ್ನು ಪೂಜ್ಯರು ಪ್ರಾರಂಭ ಮಾಡ್ತಾ ಬಂದರು. ಒಂದು ಕಡೆ ಯೋಜನೆ ವಿಸ್ತರಣೆಗೊಂಡಾಗ ಅಲ್ಲಿ ವಿಶೇಷವಾಗಿ ಏನು ಒಂದು ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳುವಂತ ಚಿಂತನೆಯನ್ನು ಇಟ್ಟುಕೊಂಡು ಬೇರೆ ಬೇರೆ ಕಾರ್ಯಕ್ರಮ. ನಮ್ಗೆ ಗೊತ್ತಿದ್ದಾಗೆ ಇವತ್ತು ಸಂಘಟನೆ ಆಯ್ತು, ಮಾಹಿತಿ ಆಯ್ತು, ಉಳಿತಾಯ ಆಯ್ತು, ಆರ್ಥಿಕ ಬ್ಯಾಂಕಿನಿಂದ ಆರ್ಥಿಕ ಒಂದು ಶಕ್ತಿಯನ್ನು ತುಂಬುವ ಕೆಲಸಗಳಾಯ್ತು. ಇನ್ನು ಸಮಾಜದಲ್ಲಿ ನೋಡಿದ್ರೆ ದುಶ್ಚಟ ದುರಭ್ಯಾಸ, ಇದನ್ನು ಹೋಗಲಾಡಿಸ್ಲಿಕ್ಕೆ ಏನ್ ಮಾಡಬೇಕು ಅಂತ ಚಿಂತನೆ ಮಾಡಿದಾಗ ಅವಾಗ ಜನಜಾಗೃತಿ ಕಾರ್ಯಕ್ರಮ ಅಂತ. ಹೀಗೇನೆ ಇವತ್ತು ಉಣ್ಣುವ ಕೈದೆ ದುಡಿಯುವ ಕೈಗಳಿಲ್ಲ ಅಂತ ಕುಟುಂಬಗಳಿಗೆ, ನಿರ್ಗತಿಕರಿಗೆ ಮಾಶಾಸನ ಕೊಡುವ ಕಾರ್ಯಕ್ರಮ, ಅವರಿಗೆ ವಾತ್ಸಲ್ಯ ಮನೆ ನಿರ್ಮಾಣ ಮಾಡಿ ಕೊಡುವ ಕಾರ್ಯಕ್ರಮ, ವಿಶೇಷ ಚೇತನರಿಗೆ ಪರಿಕರ ಕೊಡುವ ಕಾರ್ಯಕ್ರಮ, ಇಂತಹ ಹತ್ತು ಹಲವು ಕಾರ್ಯಕ್ರಮಗಳನ್ನು ಮಾಡುವ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಧಾರವಾಡ ಜಿಲ್ಲೆಗೆ ಯೋಜನೆ ವಿಸ್ತರಣೆಗೊಂಡಾಗ ಇಲ್ಲಿ ಗಮನಿಸಿದಂಥದ್ದು ನಮ್ಗೆ ಗೊತ್ತಿದೆ. ಈ ಹಿರಿಯರೆಲ್ಲ ಕೆರೆಯ ನೀರನ್ನು ಅವಲಂಬನೆ ಮಾಡಿಕೊಂಡಿದ್ರು. ಪಶು ಪಕ್ಷಿಗಳಿಗೆ, ಕೃಷಿಗೆ, ಪ್ರಾಣಿಗಳಿಗೆ, ಬಟ್ಟೆ ಒಗಿಲಿಕ್ಕೆ, ಎಲ್ಲ ವಿಚಾರಕ್ಕೂ ಕೂಡ ಕೆರೆಯ ನೀರನ್ನು ಅವಲಂಬನೆ ಮಾಡಿಕೊಂಡಿದ್ರು. ಆದ್ರೆ ಇವತ್ತು ಮನುಷ್ಯನ ಅತಿ ಆಸೆಯಿಂದಾಗಿ ಏನಾಗಿದೆ, ಕೆರೆಯಲ್ಲಿ ಹೂಳು ತುಂಬಿದೆ. ಅದನ್ನು ಹೂಳು ತೆಗೆಯದೆ, ನೀರಲ್ಲಿ ಶೇಖರಣೆಯಾಗದೆ ಅಲ್ಲಿ ನೀರು ಬತ್ತಿ ಹೋಗಿ ನೀರಿನ ಸಮಸ್ಯೆಯನ್ನು ನಾವು ಕಾಣುವುದನ್ನು ಪೂಜ್ಯರು ಗಮನಿಸಿದ್ರು. ನಮ್ಗೆ ಗೊತ್ತಿದೆ, ಒಂದು ಹೊತ್ತಿನ ಊಟ ಇಲ್ಲದಿದ್ರು, ಒಂದು ದಿನ ಊಟ ಮಾಡದಿದ್ರು ತೊಂದರೆ ಇಲ್ಲ.
ಸರ್ ನಮಸ್ಕಾರ. ಈಗಾಗಲೇ ತಮ್ಮ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯಿಂದ ಮತ್ತು ಹಲವಾರು ಕಾರ್ಯಕ್ರಮಗಳು ನಡೀತಾ ಇವೆ. ತಾವು ಈ ಸಂದರ್ಭದಲ್ಲಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಧನ್ಯವಾದಗಳನ್ನ ಈ ಮುಖಾಂತರ ಅರ್ಪಿಸ್ತೇವೆ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಊರು ನಮ್ಮ ಕೆರೆ ಅನ್ನುವಂತ ಒಂದು ಕಾರ್ಯಕ್ರಮವನ್ನ ಅವ್ರು ನಡೆಸಿಕೊಟ್ಟಿದ್ದಾರೆ. ಕೆರೆಯನ್ನ ಸುಂದರವಾಗಿ ಅಭಿವೃದ್ಧಿಗೊಳಿಸಿದ್ದಾರೆ. ಹಾಗೆಯೇ ನಮ್ಮ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಕೂಡ ಈ ಉಚಿತ ಟೈಲರಿಂಗ್ ತರಬೇತಿ ಇರ್ಬೋದು, ಮತ್ತೆ ವರ್ಜನಾ ಶಿಬಿರಗಳನ್ನು ಇರ್ಬೋದು, ಹಾಗೂ ದೇವಸ್ಥಾನಗಳ ಅಭಿವೃದ್ಧಿ ಇರ್ಬೋದು. ಈಗಾಗಲೇ ಈಗ ಶ್ರೀ ಗಾಡಿಕೊಪ್ಪ ಗ್ರಾಮದಲ್ಲಿ ಶ್ರೀ ದಿಗಂಬರ ಜೈನ್ ಮಂದಿರಕ್ಕೆ 2 ಲಕ್ಷ ರೂಪಾಯಿಗಳನ್ನ ಹಣಕಾಸಿನ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಹಿರೇಹಟ್ಟಿನ ಗ್ರಾಮದಲ್ಲಿ ಗ್ರಾಮದೇವಿ ಮಂದಿರಕ್ಕೂ ಕೂಡ ಕೊಟ್ಟಿದ್ದಾರೆ. ಹಾಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳ ಜೊತೆಗೆ ಆರ್ಥಿಕವಾಗಿ ಕೂಡ ಬಹಳಷ್ಟು ಜನರಿಗೆ ಅನುಕೂಲಗಳು ಕೂಡ ಆಗಿದಾವೆ. ಮತ್ತೆ ಇದು ಯಾವುದೇ ಇದರ ಬಗ್ಗೆ ಕೇವಲ ಒಂದಷ್ಟು ಜನ ಅಪಪ್ರಚಾರವನ್ನು ನಡೆಸಿದ್ದಾರೆ. ಆದ್ರೆ ಆ ಅಪಪ್ರಚಾರಕ್ಕೆ ಯಾರು ಕಿವಿ ಕೊಡದೆ ಜನರು ಕೂಡ ಬುದ್ಧಿವಂತರಾಗಿದ್ದಾರೆ. ಅವ್ರು ಯಾವ್ದು ಸತ್ಯ ಯಾವ್ದು ಮಿಥ್ಯೆ ಅನ್ನೋದು ತಿಳ್ಕೊಂತ ಒಂದು ಸ್ಟೇಜ್ ನಲ್ಲಿ ಅವ್ರು ಅದಾರು. ಹೀಗಾಗಿ ಈ ಕಾರ್ಯಕ್ರಮಗಳು ಬಹಳ ಒಳ್ಳೆ ರೀತಿಯಿಂದ ನಡೆಯತ್ತವು. ಹೀಗಾಗಿ ನಮ್ಮ ಊರಿಗೆ ಅಂತ ಹಲವಾರು ಇನ್ನೂ ಅವರು ಒಂದಷ್ಟು ಸೌಲಭ್ಯಗಳನ್ನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿವಿಧ ಗ್ರಾಮಗಳಿಗೆ ಸ್ಮಶಾನ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ಈ ಮುಖಾಂತರ ಗ್ರಾಮ ಪಂಚಾಯತಿ ಇರ್ಬೋದು, ನಾಲ್ಕು ಊರಿನ ಸಮಸ್ತ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ನಾವು
ಒಟ್ಟಾರೆ ಈ ಯೋಜನೆಗಳಿಂದ ಸಾಕಷ್ಟು ನಿಮ್ಮ ಗ್ರಾಮಸ್ಥರಿಗೆಲ್ಲ ಲಾಭಗಳು ಆಗ್ತವೆ.
ಅದೇ ಬಹಳಷ್ಟು ಲಾಭಗಳಾಗಿದ್ದಾವೆ.
ಓಕೆ ಸರ್, ಧನ್ಯವಾದ.
ಇಲ್ಲಿಯ ಗ್ರಾಮ ಪಂಚಾಯಿತಿಗೆ ನಾವು ಹಸ್ತಾಂತರ ಮಾಡ್ತಾ ಇದ್ದೇವೆ. ಇನ್ನು ನಮ್ಗೆ ಅದರಲ್ಲಿ ಜವಾಬ್ದಾರಿ ಇಲ್ಲ, ಇನ್ನು ಜವಾಬ್ದಾರಿ ಈ ಊರಿನವರಿಗೆ ಮತ್ತು ಗ್ರಾಮ ಪಂಚಾಯಿತಿಗೆ ಅಂತೇಳಿ. ಈ ಸಂದರ್ಭದಲ್ಲಿ ಅಷ್ಟ ಖಾಲಿ ಅಲ್ಲೇ ಕೊಟ್ಟು ಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ನಮ್ಮ ಊರಿನವರಿಗೂ ಅದರಲ್ಲಿ ಸ್ವಲ್ಪ ಜವಾಬ್ದಾರಿಗಳಿದೆ. ಆ ಜವಾಬ್ದಾರಿಗಳನ್ನು ತಿಳಿಸಿಕೊಟ್ಟಾಗ ಮುಂದಕ್ಕೆ ಅದು ಚೆನ್ನಾಗಿ ನಿರ್ವಹಣೆ ಆಗ್ತದೆ ಅಂತ ಹೇಳುವಂತಹ ಆ ಒಂದು ಉದ್ದೇಶವನ್ನಿಟ್ಟುಕೊಂಡು ಈ ಕಾರ್ಯಕ್ರಮ. ಇನ್ನು ಅದರ ಬದಿಯಲ್ಲಿ, ಯಾಕಂದ್ರೆ ಬದುವಲ್ಲಿ ಸರ್ ಒಂದು ಬೇರೆ ಬೇರೆ ಹಣ್ಣು ಔಷಧಿ ಗಿಡಗಳನ್ನ ಅಲ್ಲಿಗ ನಾಟಿ ಮಾಡಿದ್ದಾರೆ. ಆ ಗಿಡಗಳನ್ನು ರಕ್ಷಣೆ ಮಾಡುವ ಹೊಣೆಗಾರಿಕೆ ಯಾರ್ದು ಅಂತ ಕೇಳಿದ್ರೆ ಬಹಳಷ್ಟು ಜನ ಹೇಳ್ತಾರೆ ಅದು ಯಾರು ನೆಟ್ಟಿದಾರ ಅವ್ರದ್ದು ಅಂತ. ಇಲ್ಲ, ಇವತ್ತು ನಿಮ್ಮ ಪರವಾಗಿ ವೇದಿಕೆಯಲ್ಲಿದ್ದ ಗಣ್ಯರು ಅದನ್ನೇನ್ ಮಾಡಿದ್ದಾರೆ, ಗಿಡ ನಾಟಿ ಮಾಡಿದ್ದಾರೆ. ಆದ್ರೆ ಅದನ್ನು ರಕ್ಷಣೆ ಮಾಡುವಂತದ್ದು ಖಂಡಿತ ಈ ಊರಿನ ನಾಗರಿಕ ಬಂಧುಗಳದ್ದು. ಹಾಗಾಗಿ ತಾವು ಅದನ್ನು ರಕ್ಷಣೆ ಮಾಡಬೇಕು ಅಂತ. ಇನ್ನು ವಿಶೇಷವಾಗಿ ಈ ಒಂದು ಇಲ್ಲಿಯ ನಮ್ಮ 1008ನೇ ಜಿನ ಮಂದಿರದ ಒಂದು ಸಮುದಾಯ ಭವನದ ಕಟ್ಟಡದ ಸಹಾಯಾರ್ಥವಾಗಿ ಪೂಜ್ಯರು 2 ಲಕ್ಷದ ಒಂದು ಪ್ರಸಾದವನ್ನು ಕಳಿಸಿಕೊಟ್ಟಿದ್ದಾರೆ. ಅದನ್ನು ಕೂಡ ಈ ವೇದಿಕೆಯಲ್ಲಿ ಹಸ್ತಾಂತರ ಮಾಡುವ ಕಾರ್ಯಕ್ರಮ. ಆತ್ಮೀಯರೇ, ತಾವೆಲ್ಲ ಯೋಚನೆ ಮಾಡಬೇಕು. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ 10 ಹಲವು ಕಾರ್ಯಕ್ರಮಗಳನ್ನು, ಸಮಾಜಮುಖಿಯಾದಂತಹ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದೆ. 44 ವರ್ಷಗಳ ಹಿಂದೆ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಅವರಿಗಾಗಿ ಅಲ್ಲ, ಅವರ ಕುಟುಂಬಕ್ಕಾಗಿ ಅಲ್ಲ, ಸಮಾಜದ ಬಡ ಜನರ ಏಳಿಗೆಗಾಗಿ, ಬಡ ಜನರ ಅಭಿವೃದ್ಧಿಗಾಗಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಿದ್ರು. ತಮ್ಗೆ ಗೊತ್ತಿದೆ, ಹಿಂದೆ ಈ ಭಾಗದಲ್ಲಿ ಗೊತ್ತಿಲ್ಲ ನಮಗೆ, ನಾವು ಹುಟ್ಟಿ ಬೆಳೆದ ದಕ್ಷಿಣ ಕನ್ನಡ ಜಿಲ್ಲೆ, ಅಲ್ಲಿ ನಾವು ಕಂಡ ವಿಚಾರ ಹೇಗಿತ್ತು ಅಂತಂದ್ರೆ, ಪ್ರಾರಂಭದಲ್ಲಿ ಬಡವರು ಬಡವರಾಗಿ ಉಳಿತಾ ಇದ್ರು, ಶ್ರೀಮಂತರು ದಿನದಿಂದ ದಿನಕ್ಕೆ ಶ್ರೀಮಂತರಾಗಿ ಬೆಳೀತಾ ಇದ್ರು. ಪೂಜ್ಯರು ಚಿಂತನೆ ಮಾಡಿದ್ರು, ಬಡವರಿಗೂ ಒಂದು ಕನಸು ಇದೆ, ಬಡವರಲ್ಲೂ ಆಸೆಗಳಿರುತ್ತೆ, ಆದ್ರೆ ಬಡವರ ಕನಸು ಕನಸಾಗಿ ಉಳಿಬಾರ್ದು, ಬಡವರ ಆಸೆ ಆಸೆಯಾಗಿ ಅದು ಹೋಗ್ಬಾರ್ದು, ಅದರಲ್ಲಿ ಕೆಲವೊಂದನ್ನಾದ್ರೂ ಈಡೇರಿಸಿಕೊಳ್ಳಿಕ್ಕೆ ಏನಾದ್ರೂ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು ಅಂತ ಹೇಳುವಂತಹ ಚಿಂತನೆಯನ್ನು ಇಟ್ಟುಕೊಂಡು ಭಗವಾನ್ ಬಾಹುಬಲಿಯ ಪ್ರತಿಷ್ಠಾಪನೆಯ ಸವಿನೆನಪಿಗಾಗಿ ಲೋಕ ಕಲ್ಯಾಣಾರ್ಥವಾಗಿ ವಿಶೇಷವಾದಂತಹ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳುವಂತಹ ಕಾರ್ಯಕ್ರಮವನ್ನು ಪೂಜ್ಯರು ಪ್ರಾರಂಭ ಮಾಡಿದ್ರು. ತಮ್ಗೆ ಗೊತ್ತಿದೆ, ಇವತ್ತು ಮಾಹಿತಿಯಿಂದ ಹೊಟ್ಟೆ ತುಂಬೋದಿಲ್ಲ, ಮಾಹಿತಿ ಕೊಟ್ಟ ತಕ್ಷಣದಲ್ಲಿ ಅಭಿವೃದ್ಧಿ ಆಗೋದಿಲ್ಲ. ಮಾಹಿತಿಯೊಟ್ಟಿಗೆ ತರಬೇತಿ, ತರಬೇತಿಯೊಟ್ಟಿಗೆ ಸಹಾಯಧನ, ಇಂತಹ ಮಾಹಿತಿಗಳನ್ನೆಲ್ಲ ಕೊಟ್ಟು ಸಹಾಯಧನವನ್ನು ಕೊಟ್ಟರೂ ಕೂಡ ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕಿದ್ರೆ ಆರ್ಥಿಕ ಶಕ್ತಿ ಬೇಕು ಅಂತಂದಾಗ ಪೂಜ್ಯರಲ್ಲ, ಬ್ಯಾಂಕಿನ ಮೂಲಕ ಸುಲಭದಲ್ಲಿ ಬಡವರಿಗೂ ಕೂಡ ಸಾಲ ಸೌಲಭ್ಯವನ್ನು ಒದಗಿಸುವಂತಹ ಆ ಒಂದು, ಅದಕ್ಕೆ ನಾನು ಜವಾಬ್ದಾರಿ ಇದ್ದೇನೆ ಅಂತೇಳಿ ಬ್ಯಾಂಕಿನ ಉನ್ನತ ಅಧಿಕಾರಿಗಳ ಹತ್ರ ಅವರು ಜವಾಬ್ದಾರಿ ತಕೊಂಡು ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಸುಮಾರು 54 ಲಕ್ಷಕ್ಕಿಂತಲೂ ಹೆಚ್ಚು ಜನರಿಗೆ ಈ ಒಂದು ಸಹಾಯವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಯೋಜನೆಯಲ್ಲಿ 10 ಹಲವು ಕಾರ್ಯಕ್ರಮಗಳಿದೆ. ಈ 10 ಹಲವು ಕಾರ್ಯಕ್ರಮಗಳು ಒಮ್ಮೆಲೆ ಹುಟ್ಟಿಕೊಳ್ಳಿಲ್ಲ. ಕೇವಲ ಬೆಳ್ತಂಗಡಿ ತಾಲೂಕಲ್ಲಿ ಪ್ರಾರಂಭಗೊಂಡ ಯೋಜನೆ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ವಿಸ್ತರಣೆ ಆಗ್ಬೇಕಿದ್ರೆ ಪೂಜ್ಯರು ಯಾವಾಗ್ಲೂ ಹೇಳ್ತಾರೆ, ಬೇರೆಯವರು ಹೇಳ್ತಾರೆ ಪೂಜ್ಯರು ಯೋಚನೆ ಮಾಡಿ ಯೋಜನೆ ಹಾಕಿಕೊಂಡಿದ್ದಾರೆ ಅಂತ. ಆದ್ರೆ